ವೇದಿಕೆ ಮೇಲೆ ಆಸೀನರಾಗಿರುವ ಎಲ್ಲ ಗಣ್ಯರು ಸಸಿಗೆ ನೀರೆರೆಯುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಬೇಕೆಂದು ಕೇಳಿಕೊಳ್ಳುತ್ತೇನೆ.
ಏ ಯಾಕೆ ಸರ್?
ಎಲ್ಲರೂ ಚಪ್ಪಾಳೆಯ ಮೂಲಕ ಇನ್ನೂ ಸ್ವಲ್ಪ.
Okay sir. Okay sir.
ನಮ್ಮ ಹುಡುಗರಿಗೆ ಪ್ರೋತ್ಸಾಹ ಎನ್ಕರೇಜ್ ಮಾಡೀರಿ, ಆದ್ರೆ ಈ ರೀತಿ ಬರೋದು ಅವರು ಉತ್ಸಾಹ ನೀವು ಕುಗ್ಸೀರಿ. ಅವ್ರು ಪಾಪ ನಮ್ಮ ಹೆಂಡ್ರ ಮಕ್ಕಳನ್ನ ನಮ್ಮ ಹೆಂಡ್ರಿಗೆ ಸಮಾಧಾನ ಮಾಡಬರ್ರಿ ಅಂದ್ಬಿಟ್ಟು ನಾನು ಒಳ್ಳೆಯ ಇಕ್ಕಟ್ಟಿನಾಗ ಸಿಕ್ಕೊಂಡಿಲ್ಲ ಅಂದ್ಬಿಟ್ಟು ಇಕ್ಕಟ್ಟಿನಾಗ ಸಿಕ್ಕೊಂಡೆ ಆಗ್ಬಿಡ್ತೀನಿ ನಾನು. ಅವು ಡವಳಿಗೆ ರಾಜು ಅದಾನಲ್ರಿ ಫೋಟೋಗ್ರಾಫರ್, ಅವ ಬಂದಿದ್ದ ಆ ಟೈಮ್. ಏ ಸರಿ ಸರ್ ನಡ್ರಿ ಹೋಗುಣ ಸರ್ ಅಂತಂದ. ಏ ಹುಚ್ಚಿಗೆ ಹಿಡ್ದತನ ಸುಮ್ಕೊಡ್ನಿ ಅಂತೇಳಿ, ಅಲ್ಲೇನು ಹೋಗ್ತೀವೋ ಅವ್ರ ಹೆಂಡ್ರ ಕಡೆ ಅಂತೇಳಿ. ಮುಂದೆ ಅದು ಏನಾತ್ರಿ, ಅವರು ನಮ್ಮ ಇದಕ್ಕೆ ಬರ್ರಿ ಅಂದ್ರೆ, ನಮ್ಮ ರೂಮಿಗೆ ಬರ್ರಿ ಅಂದ್ರೆ, ರೂಮಿಗೆ ನಾ ಬರೋದಿಲ್ಲ ಅಂತ ಹೇಳಿ. ಮುಂದೆ ನಮ್ಮ ಎಡಿಟರ್ ಜೋಡಿ ರಂಗನಾಥ್ ಸರ್ ಜೋಡಿ, ಸರ್ ಹಿಂಗಾಗೈತ್ರಿ ಅಂತ ಹೇಳಿ, ಆ ಸಂಗಿ ನಿನಗೆ ಹೇಳಿ ನಾನು, ಎಲ್ಲರಿಗೂ ಹೇಳಿ ನಾನು, ಏನು ಇದು ಮಾಡುವಂಥದ್ದು ತಿದ್ದುಪಡಿ ನನ್ನ ತಪ್ಪ ಕ್ಷಮಾಪಣೆ ಮಾಡುವಂಥ ಸುದ್ದಿ ಬರೀಬಾರ್ದು ಅಂತ ನಾನು ನಿನಗೆ ಹೇಳೀನಿ. ನನಗೆ ಅದೇನು ಗೊತ್ತಿಲ್ಲ ಸರ್, ನನಗೆ ಅವರು ಬಿಡಕ್ಕೆ ತಯಾರಿಲ್ಲ ರೀ, ಮತ್ತೆ ಹೆಂಗೆ ಮಾಡ್ಬೇಕು? ಮೈಸೂರಿಂದ ಒಬ್ಬ ಸಹ ಅಧ್ಯಕ್ಷ ಫೋನ್ ಮಾಡಿದ್ರಿ ಅವರು ಸಲೀಂ ಖಾನ್ಗಳು. ಆನಂತರ ಇಲ್ಲಿ ಯಾವುದೋ ದಾವಣಗೆರೆಯಿಂದ ಒಬ್ಬ ಮಾಡಿದ, ನಿಮ್ಮ ಮ್ಯಾಗ ಕೇಸ್ ಹಾಕ್ತೀವಿ ಅವರು. ಆಯಿತು ಏನು ಮಾಡ್ಬೇಕಪ್ಪ ಅಂತ ಸರ್ ನೋಡ್ರಿ ಅಂತ ಮತ್ತೊಂದು ಫೋನ್ ಎತ್ತಿದ್ರು ರಂಗನಾಥ್ ಸರ್. ಆಯಿತು ನೋಡು, ನೀನು ಇದೊಮ್ಮೆ ಮಾಡಿ ಈ ರೀತಿ ಮಾಡಿದ್ರೆ ನೀನು ಸ್ಪಷ್ಟೀಕರಣ ಕೊಡುವಂಥ ನೀನು ಯಾವುದೋ ಸುದ್ದಿ ಆಗಲಿ ನೀನು ಸ್ಟೋರಿ ಆಗಲಿ ಬರೀತಕ್ಕದ್ದಲ್ಲ ಅಂತ. ಆಯ್ತು ಸರ್ ಬರ್ತೀನಿ ತಗೊಳ್ಳಿ, ನಾನು ತೊಗೊಳೋದಿಲ್ಲ, ಬೆಂಗಳೂರು ಆ್ಯಡ್ಸೆಂಟ್ ತೊಗೊಳೋದು, ಅದನ್ನು ಅಲ್ಲೇ ಬೆಳಗಾವಿ ಆ್ಯಡ್ಸೆಂಟ್ ಹೇಳ್ತೀನಿ, ಕಳಿಸ್ಕೊಡು, ಏನು ಕಳಿಸ್ತೀಯ ಅದನ್ನು ಕಳಿಸ್ಕೊಟ್ಟ ನಂತರ ಅದು ಸ್ಪಷ್ಟೀಕರಣ ಬಂತು. ಅದು ಸ್ಪಷ್ಟೀಕರಣ ತೋರಿಸಿದ ನಂತರ ಅವರು ಇದು ಆದ ಸಮಾಧಾನ. ಈಗ ಇನ್ನೂ ಅವ್ರು ಕಂಡ್ರೆ ಅಂದ್ರೆ ನಾ ಅವ್ರಿಂದ ದೂರ ಹೋಗ್ಬಿಡ್ತೀನಿ. ಬರೀ ಸರ್ ಚಾ ಕುಡ್ದು ಬರೀ ಅಂತಾರೆ, ಏನಪ್ಪ ಬ್ಯಾಡಪ್ಪ ನಿಮ್ಮ ಚಾ ಅಂತ ಹೋಗ್ಬಿಡ್ತೀನಿ. ಅದಕ್ಕೆ ಬರೆಯೋ ಟೈಮ್ದಾಗೂ ಭಾಳ ಜಾಗ್ರತೆಯಿಂದ ಬರೀಬೇಕು. ನಮ್ಗೆ ಭಾಷಾ ಇದು ಸಮಸ್ಯೆ ಆಗಿ ಏನೋ ಒಂದು ಬರೆದು ಬಿಟ್ಟೇವು ಅಂದ್ರೆ ಆ ಸಂದರ್ಭದಾಗ ಗಡಿಬಿಡಿ ಒಳಗೆ ಬರ್ದೀವಿ ಅಂದ್ರೆ ನಾವು ಎದುರಿಸ್ತೇವೆ ರೀ ಮುಂದೆ ಜೀವನದಾಗ. ಮತ್ತು ಇನ್ನೂ ಒಂದು ಶಿವಾನಂದ ಪಾಟೀಲ್ ರೀ, ಈಗ ಮಿನಿಸ್ಟರ್ ಅದಾರಲ್ಲ ಶಿವಾನಂದ ಪಾಟೀಲ್ರಿಗೆ ಮತ್ತು ಬಸನಗೌಡ ಪಾಟೀಲ್, ನಮ್ಮ ಜಿಲ್ಲಾ ರಾಜಕಾರಣಿಗಳು ಯಾವ ಒಬ್ರಿಗೆ ಒಬ್ರು ಸರಿ ಇಲ್ಲ ಬಿಡ್ರಿ, ಮೊದಲಿನಿಂದ ಐತೆ ಅದು.
ಅವ್ರಿಗೆ ಶಿವಾನಂದ ಪಾಟೀಲ್ರಿಗೆ, ಬಸನಗೌಡ ಪಾಟೀಲ್ ಯತ್ನಾಳ್ ಅವ್ರಿಗೆ ಅದು ಹಿರೇಬೇವನೂರ ಇಂಡಿ ತಾಲೂಕು ಸುಗರ್ ಫ್ಯಾಕ್ಟ್ರಿ ಒಂದು ಜಗಳ ಇತ್ತು ರೀ. ಆ ಜಗಳ ಇದ್ದಾಗ ಪ್ರೆಸ್ ಮೀಟ್ ಕರೆದ್ರು, ಸಾಯಂಕಾಲ ಆಗಿತ್ತು. ಪ್ರೆಸ್ ಮೀಟ್ ಕರೆದು 4, 5 ಗಂಟೆಗೆ ಪ್ರೆಸ್ ಮೀಟ್ ಕರೆದಾರೆ. ಇಮಿಡಿಯೇಟ್ ಹೋಗಿ ನಾವು ಸುದ್ದಿ ನಾ ಇಲ್ಲ, ಮತ್ತು ಇದು ಕೋರ್ಟದ ಕಾಪಿ ಕೊಡ್ರಿ ಅಂತ ಹೇಳಿದೆ. ಡಿಸಿಷನ್ ಆಗಿತ್ತು, ಲೇಬರ್ ಕೋರ್ಟ್ನಾಗ ಆಗಿತ್ತಂದರು. ಅದ್ರ ಡಿಸಿಷನ್ ಕಾಪಿ ಕೊಡ್ರಿ. ನಾನು ನೀವು ಹೋಗಿ ಸುದ್ದಿ ಮಾಡಿರಿ, ನಾನು ಡಿಸಿಷನ್ ಕಾಪಿ ಬಂದಿಲ್ಲ ಕಳಿಸ್ಕೊಡ್ತೀನಿ ನಿಮ್ಗೆ. ಅದು ಮಾರನೇ ದಿನ ಪೇಪರ್ದಾಗ ಪ್ರಿಂಟ್ ಆಗಿಬಿಡ್ತು. ಬಂದ್ಬಿಟ್ಟು ಸುದ್ದಿ ಅದು ಬಂದು ನೋಡ್ತೀವಿ. ಬಂದ ಕೂಡಲೇ ಮಾರನೇ ದಿನ ಶಿವಾನಂದ ಪಾಟೀಲ್ರು ಫೋನ್ ಹಚ್ಚಿದ್ರು. ಆಸಂಗಿ ಏನು ಬರ್ದಿರಿ ನೀವೆಲ್ಲರೂ ಕೂಡಿ ಅಂತ. ಏನಿಲ್ಲ ಸರ್, ಪ್ರೆಸ್ ಮೀಟ್ ಮಾಡಿ ಹೇಳ್ಯಾರ ಬರ್ತೀವಿ. ಅವ ಏನು ಹೇಳ್ತಾನೆ ಅದನ್ನ ಎಲ್ಲ ಬರಿತೀರೇನು? ಮತ್ತು ನಾನು ಹೇಳ್ತೀನಿ ಬರಿತೀರೇನು? ಇಲ್ಲ, ನಿಮ್ಮದು ಬರಿತೇವೆ ರೀ ಪೇಪರ್ದವ್ರು, ಅವ್ರಿಗೆ ಅಷ್ಟೇ, ನಾವು ನಿಮಗೂ ಅಷ್ಟೇ. ಮತ್ತು ನೀವು ಹಿಂಗ್ಯಾಕೆ ಮಾತಾಡ್ತೀರಿ? ಈಗ ಏನಿಲ್ಲ, ನಿಮ್ಮನ್ನ ಬರೋಬ್ಬರಿ ಮಾಡ್ತೀನಿ. ನಿಮಗೆ ಜರ್ನಾಲಿಸಮ್ ಎಥಿಕ್ಸೇ ಗೊತ್ತಿಲ್ಲ ನಿಮ್ಗೆ ಎಲ್ಲರಿಗೆ, ಒಂದು ನೀವು ಒಬ್ಬನ ಅಲ್ಲಿ ಎಲ್ಲ ಪೇಪರ್ದವ್ರಿಗೆ ಗೊತ್ತಿಲ್ಲ. ಅದಕ್ಕೆ ನಿಮ್ಮನ್ನ ಬರೋಬ್ಬರಿ ಮಾಡ್ತೀನಿ. ಏನು ಮಾಡ್ತೀರಿ ಮಾಡ್ರಿ ಅಂತ ಹೇಳಿ ಮಾಡಿದಂತ ಅವ್ನು ಏನು ಮಾಡಿಬಿಟ್ರು, ಲೇಬರ್ ಕೋರ್ಟಿಗೆ ಕೇಸ್ ಹಾಕಿಬಿಟ್ರು, ಡಿಫಾಮೇಷನ್ ಹಾಕಿಬಿಟ್ರು. ಕೋರ್ಟ್ ಆರ್ಡರ್ ಇಲ್ಲಾರ್ದನೆ ಇವ್ರು ಬರ್ದಾರ ಅಂತ ಹೇಳಿ. ಅದು ಲೇಬರ್ ಕೋರ್ಟ್ ಮದ್ರಾಸ್ದಾಗ ಅದ ರೀ. ಆನಂತರ ಇಲ್ಲ, ನನಗೊಂದು ನೋಟಿಸ್ ಬಂದತಿ ಬೆಂಗಳೂರು ಆಫೀಸ್ಗೆ, ನಮಗೊಂದು ನೋಟಿಸ್ ಬಂದತಿ, ಎಲ್ಲ ಸಂಯುಕ್ತ ಕರ್ನಾಟಕದವರು ಶಾಂತಕುಮಾರ್ ಎಲ್ಲ ಇದ್ರಲ್ರಿ. ನನಗೊಂದು ಬಂದತಿ, ನಿನಗೊಂದು ಬಂದತೀನಿ. ಏ ನಿಮಗೆ ಬಂದಿರ್ಬೇಕು, ನಮಗೇನು ಬಂದಿಲ್ಲ. ಸುರೇಶ್ ಭಟ್ರು ಇದ್ರಿ ಇಲ್ಲಿ ಹಿಂದೂ ಪೇಪರ್. ಏ ನಮಗೂ ಬಂದಿಲ್ಲ. ಆನಂತರ ಏನಾಯ್ತು, ನಾವು ಸುಮ್ಮನೆ ಅಡ್ಡಾಡಿದೀವಿ ರೀ. ಅಡ್ಡಾಡ್ಕೊಂಡು ನಾನು ಏನೋ ಒಂದು ರೀತಿ ಚೆಕ್ ಮಾಡ್ಬೇಕಂತ ಮಧ್ಯಾಹ್ನ 3 ಗಂಟೆ ಇತ್ತು. ರಂಗನಾಥ್ ಸರ್ ಎಡಿಟರ್ ಇದ್ರು ಅವಾಗ. ಸರ ಹಿಂಗೆ ಒಂದು ಇದು ಬಂದತಿ, ಅವರು ಈ ಶಿವಾನಂದ ಪಾಟೀಲ್ ಏನೋ ಒಂದು ಲೀಗಲ್ ನೋಟಿಸ್ ಕೊಟ್ಟಾರತ್ತ, ಮತ್ತು ಅದು ಬಂದತೆ ನೋಡಿ ಸರ್. ಆ ಸಂಗೀತ ತಡಿ ಒಂದು 10 ನಿಮಿಷ ಚೆಕ್ ಮಾಡಿ ಹೇಳ್ತೀನಿ. 10 ನಿಮಿಷ ಹೇಳಿದರು. 15-20 ಪುಟದ ಅದು ಮಾಡಿಬಿಟ್ಟಾರೆ ಅದನ್ನು. ಅಸಂಗಿ ಬಂದೈತಿ, ಈಗ ನೀನು ಅದು ಬರ್ದಿ, ಅಲ್ಲೇನು ನೀನು ಉಪ್ಪಿಟ್ಟು ತಿಂದು ಚಾ ಕುಡಿಯಕ್ಕೆ ಹೋಗ್ತೀನಿ. ನಿನಗೆ ಇಲ್ಲಿ ಅವ್ರದ್ದು ಇದ್ರು ಕೋರ್ಟ ಏನು ತಿಳ್ಕೊಂಡು ನೀನು ಅದು ಕೋರ್ಟಿಂದ ಡಿಸಿಷನ್ ಅವ್ರದ್ದು ಆಗ್ಲಾರ್ದ ಕೋರ್ಟ್ ಕಾಪಿ ನೀನು ಕೈಯಾಗಿರ್ಲಾರ್ದ ಸುದ್ದಿ ಹೆಂಗೆ ಬರ್ತೀನಿ? ಅದೇನು ಗೊತ್ತಿಲ್ಲ ನನಗಾಗಲಿ ನಮ್ಮ ಮಂಡ್ಯ ಇದು ಕಂಪ್ನಿಯವ್ರಿಗಾಗಲಿ ಏನಾದರೂ ಶಿಕ್ಷೆ ಆತಂದ್ರೆ ನಿನ್ನ ಮಾತ್ರ ನಾ ಸುಮ್ಮನೆ ಬಿಡೋದು, ನಿನ್ನ ಮನೆಗೆ ಕಳಿಸ್ತೀನಿ ಅಂತ ಶುರು ಮಾಡಿ. ಏನು ಬಂತ್ರಿ ಏನು ಅಲ್ಲ, ಮತ್ತೆ ಅದನ್ನು ಏನಾಯ್ತು ಅಸಂಗಿ ಏನಾಯ್ತು 2-3 ಸಲ ಫೋನ್ ಹಚ್ಚಾಕತ್ತಿದ್ರು. ಯಾಕೆ ಹಿಂಗೆ ಏನು ಮಾಡ್ಬೇಕು ಅಂತ ತಿಳಿಲಾರ್ದ. ಈಗ ನೀವೇ ಏನು ಹೇಳ್ತೀರಿ ಹೇಳ್ರಿ ಸರ್, ನಂಗೆ ಪರಿಹಾರ ಮತ್ತು ನೌಕರಿ ಬಿಡು ಅಂದ್ರೆ ಬಿಟ್ಬಿಡ್ತೀನಿ ನಾನು, ಕೆಲಸ ಬಿಡು ಅಂದ್ರೆ ಬಿಡ್ತೀನಿ ನಾನು, ನೀನು ಕೆಲಸ ಬಿಟ್ಟರು ನೀನು ಬಿಡುದಿಲ್ಲ ಅಂತಂದ್ರು. ಅಂದ್ರೆ ಅಲ್ಲ ಏನು ಮಾಡ್ಬೇಕಿದು ಅನ್ನೋದು. ಮತ್ತು ಸುರೇಶ್ ಭಟ್ರು ಅವರು ಸುಮ್ಮನೆ ಕುಂತಾರೆ, ಅವ್ರಿಗೆ ಹೋಗಿತ್ತು ನೋಟಿಸ್ ಅಲ್ಲಿ ಬೆಂಗಳೂರು ಆಫೀಸ್ನಾಗ. ಆನಂತರ ಅಸಂಗಿ ಇವರು ರಂಗನಾಥ್ ಸರ್ ಹೇಳಿದ್ರು, ನೀ ಏನಿಲ್ಲ ಇಮಿಡಿಯೇಟ್ ಈಗ ಬಸನಗೌಡ ಯತ್ನಾಳ್ ಕಡೆ ಹೋಗಿ ಅದು ನಾನಾ ಈ ಪತ್ರಿಕೆಗೋಷ್ಠಿಯಲ್ಲಿ ಈ ರೀತಿ ಹೇಳಿದ್ನಿ ಅಂತ ಹೇಳಿ ಬರ್ಸ್ಕೋಬೇಕು, ಬರ್ಸಿ ಲೆಟರ್ ಕೊಡ್ಬೇಕು ನಮಗೆ.
ಅಂದ್ರು. ಆಯ್ತು ಸರ್ ಅಂತೀನಿ. ಹೋದ್ರೆ ಆ ಮನುಷ್ಯ ಪುಣ್ಯಾತ್ಮ ಸಿಗಾಕ್ತಾ ಇರಲಿಲ್ಲ. ಅಲ್ಲಿ ಗೋಶಾಲೆ ಕಗ್ಗೋಡಕ್ಕೆ ಹೋಗ್ಯಾನ, ಅಲ್ಲಿ ಹೋಗ್ಯಾನ, ಇಲ್ಲಿ ಹೋಗ್ಯಾನ, ನಾನು 5-6 ದಿನ ಅಡ್ಡಾಡ್ದೆ. ಸುರೇಶ್ ಭಟ್ರದ್ದು ಕಾರ್ ಇತ್ತು ರೀ ಅವಾಗ. ಇನ್ನು ಯಾಸಂಗಿ ಬಾ, ನಾನು ತೊಗೋಬೇಕಾಗಿತ್ತು, ಇಬ್ಬರು ಕೂಡಿ ಹೋಗಿ ತೊಗೊಂಬರೋಣ. ಅಲ್ದಾಡ ನಂತರ ಬರ್ರಿ ಬರ್ರಿ ಕೊಡ್ತೇನೆ, ಅದಕ್ಕೇನಂತ ನಾ ಹೇಳಿದ್ದ ಐತಿ ಕೊಡ್ತೀನಿ ಅಂತ ಕೊಟ್ರಿ. ಕೊಟ್ಟ ನಂತರ ಅದು ಅಷ್ಟು ಆದ ನಂತರ 1 ಲಕ್ಷ ರೂಪಾಯಿ ಖರ್ಚಾತ್ರಿ ನಮ್ಮ ಕನ್ನಡ ಪ್ರಭಕ್ಕೆ. ಅವ್ರು ನಮ್ಮ ವಕೀಲರಲ್ಲಿ ಮದ್ರಾಸ್ದಾಗ ನಮ್ಮ ವಕೀಲರನ್ನ ಇಟ್ಟು ಈ ರೀತಿ ಎಲ್ಲ ಸಬ್ಮಿಟ್ ಮಾಡಿದ ನಂತರ 1 ಲಕ್ಷ ಖರ್ಚಾತು. ಅದು ಇಂಥವು ಏನು ನಾವು ಬರಿತೇವ್ರಿ, ಇದು ಜಾಗರೂಕತೆಯಿಂದನೂ ಬರೀಬೇಕು. ಏನೋ ಒಂದು ಆವೇಶದಾಗ ಅವ್ರು ಹೇಳ್ತಾರ, ಅದನ್ನ ನಾವು ಬರೆದು ಬಿಟ್ಟೇವಂದ್ರೆ ನಮಗೆ ಅದು ಪರಿಣಾಮ ಎದುರಿಸೋದು ನಾವು. ಅದಕ್ಕೆ ಇಂಥವು ಏನದಾವಲ್ಲ, ನೀವು ನಮ್ಗೆ ಹೆಜ್ಜೆ ಹೆಜ್ಜೆಗೆ ನೆನಪಾಗಿರ್ತಾವ್ರಿ ಇವು. ಇಂಥವೆಲ್ಲ ನೀವು ಇಂಥದ್ರ ಬಗ್ಗೆ ಜಾಗೃತಿ ಇರಬೇಕು. ಮತ್ತು ಇನ್ನೊಂದು ಸಲ ಅದು ಏನೋ ಪರ್ದಾ ಹೈ ಪರ್ದಾ ಅಂತ ಹೇಳಿ ಬರೆದು ಬಿಟ್ರು. ಯಾರೋ ಒಬ್ಬ ಲೇಡಿ, ಅವ್ರು ನಮ್ಮ ಪತ್ರಿಕೆಯವರು ಅಲ್ಲ, ಈಗ ಆರ್ಟಿಕಲ್ ಬರಿತಿರ್ತಾರಲ್ಲ, ಹಂಗೆ ಬೆಂಗಳೂರು ಪತ್ರಿಕೆಗೆ ಬಂದುಬಿಡ್ತು. ಬಂದ ಕೂಡಲೇ ಮಾರನೇ ದಿನ ಎಲ್ಲ ನಮ್ಮ ರಾಜ್ಯದ ಎಲ್ಲ ಪತ್ರಿಕಾಲ ಮೇಲೆ ದಾಳಿ ಮಾಡೋದು ಹಿಡಿದು ಬಿಡ್ತು ಅವು ಮುಸ್ಲಿಂ ಮಂದಿ. ಅವ್ರಿಗೇನು ಅದ್ರದ್ದು ಅರ್ಥನೇ ಇಲ್ಲ. ಅದನ್ನ ಇಲ್ಲಿ ನಾ ಬರ್ದನಂತ ಅವರು ಇಲ್ಲಿನೂ 15-20 ಮಂದಿ ಬಡಗಿ ಕಲ್ಲ ತೊಗೊಂಡು ಬಂದ್ಬಿಟ್ರು ಆಫೀಸಿಗೆ. ಆ ಸಂದರ್ಭದಾಗ ಹೋಳಿ ಹುಣ್ಣಿಮೆ ಐತ್ರಿ. ಆ ಟೈಮ್ದಾಗ ನಾನು ಮಧ್ಯಾಹ್ನದಾಗ ಆಫೀಸದ ಕೀಲಿ ಹಾಕೊಂಡು ಅಂದ್ರೆ ಸಾಯಂಕಾಲ 4ಕ್ಕೆ ಬಂದ್ಬಿಟ್ರ ನಿಮ್ಮ ಬೆಳಿಗ್ಗೆ ಬಂದಾಗತ್ತ ಕಂಪ್ಯೂಟರ್ಗೆ ಅದಕ್ಕೆ ಚೆಲ್ಲಿ ಎಲ್ಲ ಹಾಳು ಮಾಡ್ತಾರಂತ ಹೇಳಿ ನಾನು 4 ಗಂಟೆ ಮೇಲೆ ಅಲ್ಲೇ ಒಬ್ಬರು ಹೋಟೆಲ್ದವ್ರು ಫೋನ್ ಮಾಡಿದ್ರು ಅಲ್ಲಿ ನಮ್ಮ ಆಫೀಸ್ ಕೆಳಗೆ, ಸರ್ ನಿಮ್ಮ ಆಫೀಸಿಗೆ ಬಂದಾರ್ರಿ 15-20 ಜನ ಕೊಲ್ಲ ದುಂಡು ಹಿಡ್ಕೊಂಡು ಬಂದಾರ್ರಿ ಸರ್, ನೀವು ಬರಕ್ಕೆ ಹೋಗ್ಬೇಡ್ರಿ ಆಫೀಸ್ ಕಡೆ ಅಂತ ಹೇಳಿದ್ರು. ಹೌದ್ರಿ ಹಂಗೆ ನಾ ಇಮಿಡಿಯೇಟ್ ಅವಾಗ ಗಾಂಧಿ ಚೌಕ್ PSI Matthew ಅಂತಿದ್ರು. ಮ್ಯಾಥ್ಯೂ ಅವ್ರಿಗೆ ಫೋನ್ ಮಾಡಿ, ಸರ್ ನನಗೆ ಹಿಂಗಿಂಗೆ ಮತ್ತು ನಮ್ಮ ಆಫೀಸಕ್ಕೆ ಇವರು ಬಂದಾರತ್ತ, ನಿಮ್ಗೆ ರಕ್ಷಣೆ ಕೊಡ್ಬೇಕಾಗತ್ತೆ ನೀವು ಅಂತಂದು. ಈಗ ಯಾರು ಎಲ್ಲಿ ಬಂದಾರ ನೋಡ್ರಿ, ಎಲ್ಲಿ ಹೋಗಿ ನೋಡ್ರಿ, ಅಲ್ಲಿ ಹೋಗಿ ನೋಡಿದ್ರು ಅವರು, ಇಲ್ಲಿ ಯಾರೂ ಇಲ್ಲಲ್ರಿ, ಏನು ಹೇಳಾಕ್ತಾ ಇರಲ್ಲ ಯಾರು ಅಂತ. ಅಲ್ರಿ ನಿಮ್ಮ ಮುಂದೆ ಹೇಳ್ತಾರೆ, ನೀವು ಪೊಲೀಸರ ಮುಂದೆ ಅಂದ್ರೆ ಹೇಳ್ತಾರೆ, ಹೇಳಿದ್ರೆ ನೀವು ಅವ್ರನ್ನ ಹಿಡ್ಕೊಂಡು ಹೋಗ್ತೀರಿ, ಅವ್ರು ಹೆಂಗೆ ಹೇಳ್ತಾರ, ಬಂದಿದ್ದಂತೂ ನಿಜ ಅಂತ ಹೇಳಿದ್ನಿ. ಮುಂದೆ ಅವಾಗ ಮುಸ್ಲಿಂ ಅವ್ರು ಇವರು ಸಮಾಜದವರು ನಮ್ಮ ಇವರು ರಾಸಗರ್ ಅಂತ ಹೇಳಿ ಅಡಿಷನಲ್ SP ಇದ್ರಲ್ಲ, ಅವರ SP charge ಐತಿ, ಅವ್ರದ್ದೇ ಐತ್ರಿ SP charge. ನನಗೆ ಭಯ ಏನ್ರಿ, ಇವರು ಸಮಾಜದ ಈ ಸಮಾಜದ ಅವ್ರನ್ನ ಹಿಡ್ಕೊಂಡು ಮಾಡಿದ್ರಂದ್ರೆ ನನಗಂತೂ ರಕ್ಷಣೆ ಕೊಡ್ತಾರಿಲ್ಲ ಅಂತ ನನಗೆ ಭಯ ಆಯ್ತು.
ಭಾಸ್ಕರ್ ನನ್ನ ಫ್ರೆಂಡ್ ಅವರು.
ಆನಂತರ ಮುಂದೆ ನಮ್ಮ ಇವರು ಇಂಟೆಲಿಜೆನ್ಸ್ದವರು ಒಂದು ರಿಪೋರ್ಟ್ ಹಾಕಿಬಿಟ್ರು, ಕನ್ನಡಪ್ರಭ ವರದಿಗಾರರಿಗೆ ಇಲ್ಲಿ ಜೀವ ಭಯ ಐತಿ, ಹಲ್ಲೆ ಮಾಡುವಂಥ ಸಂಭವ ಐತಿ, ಅದಕ್ಕೆ ಅವ್ರಿಗೆ ಮನೆಗೆ ಮತ್ತು ಆಫೀಸಿಗೆ ರಕ್ಷಣೆ ಕೊಡಬೇಕಂತೇಳಿ. ಮುಂದೆ ಬಂತ್ರಿ ಅವರು ಟ್ರಾಕ್ಸರ್ ಸರ್ ಇದು ಮಾಡಿದ್ರು, ನನ್ನ ಜೋಡಿ ಚಲೋನೇ ಇದ್ರಿ ಅವರು. ಅಸಂಖ್ಯ ಅವ್ರು ನೀ ಏನು ಹೆದರಕ್ಕೆ ಹೋಗಬೇಡ, ನಾ ಎಲ್ಲ ಇದು ಮಾಡ್ತೀನಿ ಅಂತ ಒಂದು ಪೊಲೀಸ್ ವ್ಯಾನ ಆಫೀಸ್ ಮುಂದೆ ತಂದು ನಿಂದ್ರಿಸಿಬಿಟ್ರು. ಆ ನಂತರ ಮನೆಗೂ ಪೊಲೀಸರನ್ನ ಹಗಲು ರಾತ್ರಿ ಹಾಕಿಬಿಟ್ರು. ಅದು ವಾಕಿ ಟಾಕಿ ಒದರೋದು ಒದರೋದಲ್ರಿ ಕಾಯಂ. ಅದನ್ನ ನೋಡಿ ನಾನೇ ಏನೋ ತಪ್ಪು ಮಾಡಿ ಅನ್ನೋರ್ ಗತಿ ನಮ್ಮ ಆಜು ಬಾಜು ಅಕ್ಕಪಕ್ಕದವ್ರ ಮನೆಯವ್ರು ಅಣ್ಣ ತಮ್ಮರಂಗೆ ಇದ್ದವರು ಒಬ್ರು ಮಾತಾಡಕ್ತಾ ಇರಲಿಲ್ಲ ನಮ್ಮ ಜೊತೆಗೆ. ನಾನು ಪಡೋಳ್ಕರ್ ಅಂತ CPI ಇದ್ರಿ, ಗೋಳಗುಮ್ಮಟ. ಸಾಹೇಬ್ರ, ನನ್ಗೆ ಅದು ಪೊಲೀಸ್ ಇದೇನದು ನಿಮ್ದು ಮನೆಗೆ ರಕ್ಷಣೆ ಕೊಟ್ಟಿಲ್ಲ, ಅದನ್ನು ತೆಗೆದು ಹಾಕಿಬಿಡ್ರಿ ನನಗೆ. ನಮ್ಗೆ ದಯವಿಟ್ಟು ನಮ್ಗೆ ಯಾರೂ ಒಬ್ಬರು ಮಾತಾಡ್ಸಕ್ಕೆ ತಯಾರಿಲ್ಲ ಆಜು ಬಾಜು ಮನೆಯವರು. ಏ ನಿಮ್ಗೆ ಗೊತ್ತಾಗೋದು ಸುಮ್ಮಿರಿ ರುದ್ರಪ್ಪ ಅವ್ರು, ಎಲ್ಲ ನಮ್ಗೆ ಇಂಟೆಲಿಜೆನ್ಸ್ ಬಂದವ, ನಿಮ್ಗೆ ಗೊತ್ತಿಲ್ಲ, ನೀವು ಸುಮ್ಮಿರಿ. ಏ ಸುಮ್ಮಿದ್ರೆ ಏನ್ರಿ, ಯಾರೋ ಒಬ್ರು ನನ್ನ ಮನೆ ಸಮೀಪ ಬರೋರು, ನಾವು ಏನೋ ದೊಡ್ಡ ಅಪರಾಧ ಮಾಡಿದೇವು ಅನ್ನೋ ಟೈಪ್ ಆಗೈತಿ ಅಂದ ಕೂಡಲೇನ ಹೌದಾ ಅಂತ. ಅದ ಟೈಮ್ಗೆ ಇವರು ರಾಜಪ್ಪ SP ಬಂದರು.
DC Raja.
ಹಾಂ, DC Rajappa SP ಬಂದರು. ಅವ್ರು ಬಂದರು, ನೀವು ಬಾ ಸಂಗಿ, ಗಾಂಧಿ ಚೌಕ್ ಪೊಲೀಸ್ ಸ್ಟೇಷನ್ ಸಾಹೇಬ್ರು 8ಕ್ಕೆ ಬರ್ತಾರೆ ರಾತ್ರಿ, ಅಲ್ಲಿ ಭೇಟಿ ಮಾಡಿಸ್ತೀನಿ ಬಾ ನೀನು. ಹೋದ್ನಿ, ಹೋಗಿ ಹೆಂಗ್ರಿ ಇವ್ರು ಕನ್ನಡಪ್ರಭ ರಿಪೋರ್ಟರ್ ರುದ್ರಪ್ಪ ಆಸಂಗಿ. ಹೌದಾ, ಏನ್ರಿ ಈಗ ಸಿಂಗಿಂಗ್ ಆಗೈತ್ರಿ ಇವ್ರದ್ದು. ಏ ಯಾಕ್ರಿ ರುದ್ರಪ್ಪ ಅವ್ರೆ, ನೀವು ಹಾಗೆಲ್ಲ ಮಾಡಕ್ಕೆ ಹೋಗ್ಬಾರ್ದು, ನಿಮಗೆಲ್ಲ ಗೊತ್ತಿರೋದಿಲ್ಲ ಅದು, ನೀವು ಪೊಲೀಸರ ಪ್ರೊಟೆಕ್ಷನ್ ಇರಲೇಬೇಕು ನಿಮಗೆ. ಆಯ್ತು, ನೀವು ಹಿಂಗೆ ಹೇಳ್ತೀರಿ ಇಷ್ಟು ಹೇಳ್ತೀರ ಅಂದ್ಬಳಿಕ ನಾನು ಮಫ್ತಿ ಒಳಗೆ ಹಾಕ್ತೀನಿ ಪೊಲೀಸರು, ಆ ಡ್ರೆಸ್ನಿಂದ ಹಾಕೋದಿಲ್ಲ, ಮಫ್ತಿ ಒಳಗೆ ಏನು ಮಫ್ತಿ ಒಳಗೆ ಹಾಕ್ರಿ ಪಡವಳ್ಕರ ಅಂತ. ಆಯ್ತು ರೀ ಅಂದ್ರು. ಮಫ್ತಿ ಒಳಗೆ ಹಾಕಿದ್ರು ಅದ ಸಮಸ್ಯೆ ರೀ, ಯಾವ್ದು ವಾಕಿ ಟಾಕಿ ಸೌಂಡ್ ಕೇಳೋದಲ್ರಿ, ಮನೆಗೆ ಒಬ್ರು ಬರಾಕ್ತಾ ಇರಲ್ಲ. ಆ ರೀತಿನೂ ಯಾರೋ ಮಾಡಿದ ತಪ್ಪು ನಮ್ಗೆ ಆಗ್ತಿರ್ತಾವ್ರಿ, ನಮ್ಮ ಮ್ಯಾಗೂ ಬರ್ತಿರ್ತಾವೆ. ಎಲ್ಲೇ ಯಾರೋ ಪತ್ರಿಕೆ ಬರೋದು ನಮ್ಗೆ ಅದು ಪರಿಣಾಮ ಬೀರ್ತಿರ್ತೈತಿ. ಅದಕ್ಕೆ ಹಿಂಗೆ ಮಾಡಿದ್ರು. ಇನ್ನೊಂದು ದೇವೇಗೌಡರದ್ದು ಒಂದು ಆಯ್ತು, ಮಾಜಿ ಪ್ರಧಾನಿ ದೇವೇಗೌಡರು ಅವ್ರದ್ದು ಸರ್ಗೆ ಗೊತ್ತಿದ್ರು ಇರ್ಬೋದು. ಅದು ಏನಂದ್ರೆ ಎಲ್ಲರೂ ಗೋಮಾಂಸ ತಿಂತಾರ, ಲಿಂಗಾಯತರು ತಿಂತಾರ.
Sir HK. Yadahalli sir ಅವರು ಉದ್ಘಾಟನಾ ಭಾಷಣ ಮಾಡಬೇಕೆಂದು ಕೇಳಿಕೊಳ್ಳುತ್ತೇನೆ. Please sir.
ವೇದಿಕೆ ಮೇಲೆ ಆಸೀನರಾಗಿರುವ ಕರ್ನಾಟಕ ರಾಜ್ಯ ಅಕ್ಕಮಹಾದೇವಿ ಮಹಿಳಾ ವಿಶ್ವವಿದ್ಯಾನಿಲಯದ ಪತ್ರಿಕೋದ್ಯಮ ವಿಭಾಗದ ಮುಖ್ಯಸ್ಥರಾದ ಸ್ನೇಹಿತರಾದ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರುವ ಪ್ರೊಫೆಸರ್ ಓಂಕಾರ ಕಾಕಡೆಯವರೇ, ನನ್ನ ಜೊತೆ ವೇದಿಕೆಯನ್ನು ಹಂಚಿಕೊಂಡು ಈ ಕಾರ್ಯಕ್ರಮದಲ್ಲಿ ಸನ್ಮಾನಗೊಳ್ಳಲಿರುವ ಹಿರಿಯರು ಸ್ನೇಹಿತರು ಆದ ಸುವರ್ಣ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾದ ಶ್ರೀ ರುದ್ರಪ್ಪ ಆಸಂಗಿ ಅವರೇ, ವಿಭಾಗದ ಸಹಾಯಕ ಪ್ರಾಧ್ಯಾಪಕಿಯಾಗಿರುವ ಡಾಕ್ಟರ್ ತೆಹಮೀನಾ ಕೋಲಾರ್ ಅವರೇ, ಆಗಮಿಸಿದ ಎಲ್ಲ ಪತ್ರಕರ್ತರೇ, ವಿದ್ಯಾರ್ಥಿನಿಯರೇ, ನವೆಂಬರ್ 16 ರಾಷ್ಟ್ರೀಯ ಪತ್ರಿಕಾ ದಿನಾಚರಣೆ ಅಂಗವಾಗಿ ಈ ಒಂದು ಚಿಕ್ಕ ಮತ್ತು ಚೊಕ್ಕದಾಗಿರುವ ಕಾರ್ಯಕ್ರಮವನ್ನು ಏನು ಹಮ್ಮಿಕೊಂಡಿದ್ದೀರಿ, ಅತ್ಯಂತ ಸಂತೋಷದ ಸಂಗತಿ. ಇದೇ ಸಂದರ್ಭದಲ್ಲಿ ನಮ್ಮ ಹಿರಿಯ ಸ್ನೇಹಿತರಾದ ರುದ್ರಪ್ಪ ಆಸಂಗಿಯವರ ಸುವರ್ಣ ಕರ್ನಾಟಕ ಪ್ರಶಸ್ತಿ ಪಡೆದ ಅಂಗವಾಗಿ ನಮ್ಮ ಎಲ್ಲ ಮಾಧ್ಯಮ ಕಿರಿಯ ಸ್ನೇಹಿತರಿಗೆ ಅವರನ್ನು ಪರಿಚಯಿಸುವುದು ಮತ್ತು ಸನ್ಮಾನ ಮಾಡ್ತಿರುವುದು ಒಂದು ನಿಜಕ್ಕೂ ಉತ್ತಮವಾಗಿರ್ತಕ್ಕಂಥ, ರಚನಾತ್ಮಕವಾಗಿರ್ತಕ್ಕಂಥ ನಡೆ ಅಂತ ನಾನು ಭಾವಿಸ್ತೀನಿ. ಜೊತೆಗೆ ಕನ್ನಡದಲ್ಲಿ ಮಾತಾಡಲಿ, ಎಲ್ಲರೂ ಕನ್ನಡದಲ್ಲಿ ಕಂಫರ್ಟೇಬಲ್. ಬದಲಾಗುತ್ತಿರುವ ಮಾಧ್ಯಮಗಳ ಸ್ವರೂಪ, ಆ ಒಂದು ಟೈಟಲ್ ಬಗ್ಗೆ ಮಾತಾಡಬೇಕು ಅಂತ ಹೇಳಿ ನನ್ನ ಸ್ನೇಹಿತರು ಕಾಕಡೆ ಸರ್ ಅವರು ಹೇಳಿದ್ದಾರೆ. ಅದಕ್ಕೂ ಒಂದು ಸ್ವಲ್ಪ ನ್ಯಾಯ ಒದಗಿಸಬೇಕು ಅಂತ ಹೇಳಿ. ನೋಡಿ, ಕಳೆದ ಶತಮಾನಕ್ಕಿಂತ ಈ ಕಳೆದ 20 ವರ್ಷ, 20-25 ವರ್ಷದಲ್ಲಿ ಮಾಧ್ಯಮ ಕ್ಷೇತ್ರದಲ್ಲಿ ಎಷ್ಟೊಂದು ಕ್ಷಿಪ್ರವಾದಂಥ ಬೆಳವಣಿಗೆ ಆಗಿದೆ ಅಂದರೆ, ಪೇಪರ್ ಆಫೀಸ್ಗಳಂದ್ರೆ ಆಫೀಸ್ ತುಂಬ ಪೇಪರ್ ಇರ್ತಿದ್ವು. ಈಗ ಪೇಪರ್ ಆಫೀಸ್ಗಳಂದರೆ ಪೇಪರ್ಲೆಸ್ ಆಫೀಸ್ಗಳಾಗಿವೆ. ಪೇಪರ್ನವ್ರಂದ್ರೆ ಪೇಪರ್ಗೆ ಅಷ್ಟೇ ರೆಸ್ಟ್ರಿಕ್ಟ್ ಆಗಿದ್ರು ಅವರು, ಅಂದರೆ ಪತ್ರಿಕೆಗಳಿಗಷ್ಟೇ. ಇವತ್ತು ಪೇಪರ್ನವರು ಆ್ಯಪ್ ಮಾಡಿದ್ದಾರೆ, ಪೇಪರ್ನವರು ಸೋಷಿಯಲ್ ಮೀಡಿಯಾದಲ್ಲಿ ಬಂದಿದ್ದಾರೆ, ಪ್ರತಿಯೊಬ್ಬರನ್ನು ತಲುಪ್ತಕ್ಕಂಥ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಒಂದು ಕಾಲದಲ್ಲಿ ಪತ್ರಿಕೆಯನ್ನು ಓದೋದು ಅಂತಂದರೆ ಕೇವಲ ಅಕ್ಷರಸ್ಥರು, ಉಳ್ಳವರು ಊರಿಗೆ ಪತ್ರಿಕೆ ತರಿಸ್ತಾರಂತಂದರೆ ಅವರು ಶ್ರೇಷ್ಠರು, ಸಮಾಜದ ಗಣ್ಯವರ್ಗದವರು ಅಂತಕ್ಕಂಥ ಕಾಲ ಇತ್ತು. ರೀತಿಯ ಮಾಧ್ಯಮಗಳು ಎಲ್ಲರಿಗೂ ನೆಲುಕ್ತಕ್ಕಂಥ ಕಾಲ ಇದೆ. ನಿಜವಾದ ಪ್ರಜಾಪ್ರಭುತ್ವ ಇವತ್ತು ಸಾಧನೆಯಾಗಿದೆ. ಜೊತೆಗೆ ಈ ಡಿಜಿಟಲ್ ಕ್ರಾಂತಿ ಏನಾಯಿತು, ಡಿಜಿಟಲ್ ಕ್ರಾಂತಿಯ ನಂತರ ಬಹುತೇಕ ಮಾಧ್ಯಮಗಳ ಸ್ವರೂಪನೇ ಇವತ್ತು ಬದಲಾಗಿ ಹೋಗಿದೆ. ಒಂದು ಮೊಬೈಲ್ ಇದ್ದರೆ ಸಾಕು, ನೀವು ಒಂದು ಯೂಟ್ಯೂಬ್ ಚಾನಲನ್ನು ನಡೆಸ್ಬೋದು, ಜನಪ್ರಿಯತೆಯನ್ನು ಪಡಿಬೋದು, ಜೊತೆಗೆ ಅದರಿಂದ ಆದಾಯವನ್ನು ಕೂಡ ಪಡಿಬೋದು ಅಂತಕ್ಕಂಥ ಒಂದು ಸ್ವಾವಲಂಬಿಯನ್ನಾಗಿ ಮಾಡಿರ್ತಕ್ಕಂಥ ಕ್ಷೇತ್ರ ಇದು. ಮೊದಲು ಪತ್ರಕರ್ತರು ಅಂತಂದರೆ ಭಾಳ ತೆಳ್ಳಗ ಮಾಸಿದ ಬಟ್ಟೆ ಹಾಕಿದವರು ಅಂಥೇಳಿ ಒಂದು ನಮ್ಮಲ್ಲಿ ಒಂದು ಪೂರ್ವಾಗ್ರಹ ಇತ್ತು. ಅಥವಾ ಹೆಗಲಿಗೆ ಒಂದು ಚೀಲ ಜೋತು ಬಿಟ್ಕೊಂಡು ಹೋಗ್ತಕ್ಕಂಥದ್ದು. ಇವತ್ತು ಬದಲಾಗಿದೆ ಅದು. ಇವತ್ತು ಏನಾಗಿದೆ ಅಂದರೆ, ಬಹುತೇಕ ಸಾಫ್ಟ್ವೇರ್ ಇಂಡಸ್ಟ್ರಿ ನಂತರ ಅತ್ಯಂತ ಹೆಚ್ಚು ವೇತನವನ್ನು ಪಡಿತಕ್ಕಂಥವ್ರು, ಅತ್ಯಂತ ಹೆಚ್ಚು ಕ್ರಿಯಾಶೀಲರಾಗಿರ್ತಕ್ಕಂಥವ್ರು, ಅತ್ಯಂತ ಹೆಚ್ಚು ಇನೋವೇಟಿವ್ ಆಗಿರ್ತಕ್ಕಂಥವ್ರು ಮಾಧ್ಯಮ ಕ್ಷೇತ್ರದಲ್ಲಿದ್ದಾರೆ. ಒಂದಂದರೆ ನಾವು ಅವಕಾಶಗಳನ್ನು ಹುಡ್ಕೋಬೇಕು. ನಾನೆಲ್ಲೋ ಒಂದು ಕಡೆ ಓದ್ದಂಗೆ ಒಬ್ಬ ಲೇಡಿ IAS ತನ್ನ ಹುದ್ದೆಗೆ ರಾಜೀನಾಮೆ ಕೊಟ್ಟು ಒಂದು ಪತ್ರಿಕೆಗೆ ಅಂಕಣವನ್ನು ಬರೆಯೋದಕ್ಕೆ ಶುರು ಮಾಡಿದರು. ಬರೀ ಅಂಕಣ ಬರೆಯೋದಕ್ಕಾಗಿ IASಗೆ ಹುದ್ದೆ ಅಂತ ತ್ಯಜಿಸಿದ್ರು. ನೋಡಿ, ಪ್ಯಾಷನ್ ಅಂತೀವಲ್ಲ ನಾವು, ಆ ಬಗ್ಗೆ ಇರ್ತಕ್ಕಂಥ ತೀವ್ರ ಒಲವು. ಹೀಗಾಗಿ ಸುಮ್ಮನೆ ಕಾಟಾಚಾರಕ್ಕೆ ಮಾಧ್ಯಮದಲ್ಲಿದ್ದೀವಿ ಅಂತಂದರೆ ನಮ್ಮಿಂದ ಏನೂ ಮಾಡೋಕ್ಕಾಗೋದಿಲ್ಲ. ಅದಕ್ಕಾಗಿ ನಾವು ಕಮಿಟೆಡ್ ಆಗಬೇಕು, ಹೊಸ ರೀತಿಯಲ್ಲಿ ಯೋಚನೆ ಮಾಡಬೇಕು, ಹೊಸ ಹೊಳಹುಗಳನ್ನು ಹುಡ್ಕೊಳ್ಬೇಕಾಗತ್ತೆ. ಎಲ್ಲರೂ ಹೆಂಗೆ ಯೋಚನೆ ಮಾಡ್ತಾರೆ ಹಂಗೆ ಯೋಚನೆ ಮಾಡಿದ್ರೆ ನಾವು ಸಾಮಾನ್ಯ ಪತ್ರಕರ್ತರಾಗಿಬಿಡ್ತೀವಿ. ಇಲ್ಲರಿ ನಾವು ಸ್ವಲ್ಪ ಬೇರೆ ಮಾಡ್ತೀನಿ ಅಂದ್ರೆ ಜನ ಮೊದಲಿಗೆ ನಿಮ್ಗೆ ಹುಚ್ಚಿಗೆ ಚಡತೇನೆ ಅಂತಾರೆ. ಇನ್ the beginning ಎಲ್ಲ ಸಂಶೋಧಕರು, ಎಲ್ಲ ಹೊಸತನ ಮಾಡಿದವ್ರಿಗೆ ಎಲ್ಲರಿಗೂ ಹುಚ್ಚರೇ ಅಂದ. ಏನು ರೀ ವಿಜಯ ಸಂಕೇಶ್ವರ್ ವಿಜಯ ಕರ್ನಾಟಕ ಮಾಡುವಾಗ ಇಲ್ಲರಿ ನಮ್ದು ಅದಲ್ಲ, ಪಂಚಾಂಗ, ಡಿಕ್ಷನರಿ, ಕ್ಯಾಲೆಂಡರ್ ಅಷ್ಟೇ ಪ್ರಿಂಟ್ ಮಾಡೋದು, ನೀವು ಈ ಲಾರಿಗಿರಿ ಮಾಡಬೇಡ್ರಿ ಅಂದ್ರೆ ಅವ್ರಿಗೆ. ಇವತ್ತು ಅವರು ಅದೇ ಉದ್ಯಮ ಮಾಡಿ ಮತ್ತು ಪ್ರಿಂಟಿಂಗ್ ಫೀಲ್ಡಿಗೆ ಬಂದರು ಅವರು. ಹೀಗಾಗಿ ಮಾರಿದರು, ಕಟ್ಟಿದರು, ಮತ್ತು ಚಾನಲಿಗೆ ಬಂದರು, ಚಾನಲ್ ಬೇರೆಯವ್ರು ಕೊಟ್ಟರು. ಅಂದರೆ ಉದಾಹರಣೆಗೆ ಹೇಳ್ತಾ ಇದ್ದೀನಿ, ಅದು ಇದು ಅಂತಲ್ಲ. ಹೀಗಾಗಿ ಇವತ್ತು ಮೊಬೈಲ್ ಜರ್ನಲಿಸಮ್ ಇದೆ, ಡೇಟಾ ಜರ್ನಲಿಸಮ್ ಇದೆ. ಆನಂತರ ಆಡಿಯನ್ಸ್ ಮತ್ತು ರೀಡರ್ಸ್ಗೆ ಇಷ್ಟು ಇಂಟ್ರ್ಯಾಕ್ಷನ್ಗೆ ಒಳಪಡಿಸ್ತಾ ಇವೆ ಈ ಮಾಧ್ಯಮಗಳು. ಪೋಲ್ ಸರ್ವೆಗಳಾಗಲಿ ಅಥವಾ ಫೋನಿನ್, ನೇರ ಫೋನಿನ್ ಆಗಲಿ, ಅಂದರೆ ಓದುಗರು, ಪ್ರೇಕ್ಷಕರು ಅವ್ರ ಜೊತೆ ನೇರವಾದಂಥ ಸಂಪರ್ಕ. ಒಂದು ಕಾಲಕ್ಕೆ ಪೇಪರ್ ಅಂದರೆ ಪ್ರಿಂಟೆಡ್ ಏನಿರುತ್ತೆ ಅದನ್ನು ಓದಿ ಸುಮ್ಮನೆ ಕುಂತ್ಬಿಡೋರು, ರಿಯಾಕ್ಟ್ ಮಾಡೋರು ಕಡಿಮೆ ಇದ್ರು. ಇವತ್ತು ರಿಯಾಕ್ಟ್ ಮಾಡೋರು, ರಿಸ್ಪಾನ್ಸ್ ಮಾಡೋರು, ಪ್ರತಿಕ್ರಿಯೆ ವ್ಯಕ್ತಪಡಿಸ್ತಕ್ಕಂಥವ್ರ ಸಂಖ್ಯೆ ಹೆಚ್ಚಾಗಿದೆ. ಅಂದರೆ ಹೆಚ್ಚೆಚ್ಚು ಜನರನ್ನು ತಲುಪೋದಕ್ಕೆ ಅದು ಸಾಧ್ಯವಾಗುತ್ತೆ. ನೋಡಿ, ನವರಾತ್ರಿಯಲ್ಲಿ ಈಗ ನವರಂಗ ಮಾಡ್ತಾರಲ್ಲ, ಅಟ್ಲೀಸ್ಟ್ ನಮ್ಮ ಫೋಟೋ ಬರುತ್ತೆ ಅಂತ ಹೇಳಿ ಪತ್ರಿಕೆ ಕೊಂಡ್ಕೊಳ್ಳೋರು ಅದಾರ, ಹೌದಲ್ರಿ? ನೀವು ಮಾಡಿರಲ್ಲ? ಹಾಂ, ಮಾಡಿಲ್ಲ. ಹಾಂ, ಅಂದರೆ ಇಂಟ್ರ್ಯಾಕ್ಟಿವ್ ಜರ್ನಲಿಸಮ್ ಇದೆ, ಫ್ಯಾಕ್ಟ್ ಚೆಕಿಂಗ್ ಜರ್ನಲಿಸಮ್ ಇದೆ. ಮೊದಲೆಲ್ಲ ಏನಿತ್ತು ಅಂದರೆ ಪತ್ರಿಕೆಗಳಲ್ಲಿ ಪ್ರಿಂಟ್ ಆದದ್ದು ಅಥವಾ ಮಾಧ್ಯಮಗಳಲ್ಲಿ ಪ್ರಸಾರ ಆದದ್ದು ಅದೇ ವೇದವಾಕ್ಯ.
ಆದರೆ ಇವತ್ತು ಹಾಗಿಲ್ಲ. ಯಾರೋ ಮಾಧ್ಯಮದಲ್ಲಿ ಬಂದ ತಕ್ಷಣ ಇದು ನಿಜವಾಗಿಯೂ ಇದೆಯಾ ಅಂಥೇಳಿ ಅದನ್ನು ಹೊರಗೆ ಹೆಚ್ಚಿ ನೋಡ್ತಕ್ಕಂಥದ್ದು, ತಾಳೆ ನೋಡ್ತಕ್ಕಂಥದ್ದು ಎಷ್ಟೊಂದು ತಂತ್ರಗಳು ನಮ್ಮ ಬಳಿ ಇವೆ. ಫ್ಯಾಕ್ಟ್ ಚೆಕ್ಕಿಂಗ್ ಅಂತಲೇ ಕೆಲವು ಪೇಪರ್ಗಳಲ್ಲಿ ಫ್ಯಾಕ್ಟ್ ಚೆಕ್ ಅಂತ ಒಂದು ಕಾಲಮೇ ಮಾಡಿಬಿಟ್ಟಾರ. ಯಾಕಂದರೆ ಇವತ್ತು ಬಹುತೇಕರು ಈ ವಾಟ್ಸಪ್ಗಳಿಂದ ಫಾರ್ವರ್ಡೆಡ್ ಮೆಸೇಜು ಇದರಲ್ಲಿ ಎಷ್ಟು ನಿಖರತೆ ಇದೆ, ಎಷ್ಟು ಸುಳ್ಳಿದೆ ಅಂತ ಪರೀಕ್ಷೆ ಮಾಡೋ ಸಲುವಾಗಿ ಫ್ಯಾಕ್ಟ್ ಚೆಕ್ಕಿಂಗ್ನಂಥ ತಂತ್ರಜ್ಞಾನಕ್ಕೆ ಮೊರೆ ಹೋಗಬೇಕಾಗತ್ತೆ. ಮಾರ್ಫಿಂಗ್ ಮಾಡಿದಂಥ ಫೋಟೋಗಳಿರಲಿ, ತಿರುಚಿದಂಥ ಹೇಳಿಕೆಗಳಿರಲಿ, ಅದಕ್ಕಾಗಿ ಈ ಫ್ಯಾಕ್ಟ್ ಚೆಕ್ಕಿಂಗ್ ಅನ್ನೋದು ಕೂಡ ಇವತ್ತು ಮಾಧ್ಯಮ ಕ್ಷೇತ್ರದಲ್ಲಿ ಹೆಚ್ಚು ಪ್ರಚಲಿತ ಇರ್ತಕ್ಕಂಥದ್ದು. ಆನಂತರ ಪರಿಹಾರ ಪತ್ರಿಕೋದ್ಯಮ ಅನೇಕ ಸಾರಿ ವಿಶೇಷ ಲೇಖನಗಳನ್ನು ಮಾಡಿ ಅಥವಾ ಚಾನಲ್ಗಳಲ್ಲಿ ತಜ್ಞರನ್ನು ಕೂರಿಸಿ ಏನು ಪರಿಹಾರ ಮಾಡ್ಬೋದು ಅಂಥೇಳಿ ಸರ್ಕಾರಕ್ಕೆ, ಆಡಳಿತ ವ್ಯವಸ್ಥೆಗೆ ಪರಿಹಾರಗಳನ್ನು ಕೂಡ ಕೊಡಿಸ್ತಕ್ಕಂಥದ್ದು ಇವತ್ತು, ಅಥವಾ ಸಲಹೆ ಸೂಚನೆಗಳನ್ನು ಕೊಡ್ತಕ್ಕಂಥದ್ದು ಅದು ಕೂಡ ಇವತ್ತು ಪತ್ರಿಕಾ ರಂಗದಲ್ಲಿ ಕಂಡು ಬರ್ತಾ ಇದೆ. ಆನಂತರ ಬಹಳಷ್ಟು ಜನರಿಗೆ ಈ ಮಾಧ್ಯಮಗಳು ತಲುಪ್ತಾ ಇವೆ ಅಂತ ಹೇಳಿದೆ ನಾನು. ಒಂದು ಕಾಲ ಇತ್ತು, ಸಂಯುಕ್ತ ಕರ್ನಾಟಕ ನಮಗೆ ಮಧ್ಯಾಹ್ನ ಬರ್ತಿತ್ತು ಬಾಗಲಕೋಟೆ ಬಿಜಾಪುರದವ್ರಿಗೆ. ಆನಂತರ ಕನ್ನಡಪ್ರಭ ಮತ್ತು ಪ್ರಜಾವಾಣಿಗಳು ಬೆಂಗಳೂರಿನಿಂದ ಸಂಜೆ ಹೊತ್ತಿಗೆ ಬರ್ತಿತ್ತು. ಬೀದರ್ನವ್ರು ನೆಕ್ಸ್ಟ್ ಡೇ ಓದ್ತಿದ್ರು, ಬೀದರ್ ಗುಲ್ಬರ್ಗದವರು. ಟೈಮ್ಸ್ ಆಫ್ ಇಂಡಿಯಾ ಮುಂಬೈಯಿಂದ ಬರ್ತಿತ್ತು, ಅದು ನೆಕ್ಸ್ಟ್ ಡೇ ಬರ್ತಿತ್ತು. ಇವತ್ತು ಪ್ರತಿ ಜಿಲ್ಲೆಗೆ ಅಥವಾ ಹೆಚ್ಚು ಕಡಿಮೆ ಒಂದು ಕಂದಾಯ ವಿಭಾಗಕ್ಕೆ ಬಹುತೇಕ ಪತ್ರಿಕೆಗಳ ಪ್ರಾಂತೀಯ ಕಚೇರಿಗಳು, ವಿಭಾಗೀಯ ಕಚೇರಿಗಳು ಇದ್ದು ಅವೆಲ್ಲ ಎಡಿಷನ್ಗಳನ್ನು ಅಲ್ಲಿಯ ಇದನ್ನು ಆವೃತ್ತಿಗಳನ್ನು ಮಾಡಿದ್ರಿಂದ ತಲುಪ್ತೆ. ಆವೃತ್ತಿಗಳ ಒಂದು ಲಿಮಿಟೇಷನ್ನು ಇದೆ. ನಮ್ಮ ಜಿಲ್ಲಾ ಸುದ್ದಿ ಅಷ್ಟೇ ನಮ್ಗೆ ಗೊತ್ತಾಗ್ತದೆ, ರಾಜ್ಯ ಮಟ್ಟದ್ದು, ಅಂತಾರಾಷ್ಟ್ರೀಯ, ಈ ಕೊಡಗಿನಾಗ ಏನಾಯ್ತು, ಚಿಕ್ಕಮಗಳೂರಾಗ ಏನಾಯ್ತು ಕೆಲವೊಮ್ಮೆ ಗೊತ್ತಾಗಲಿಕ್ಕಿಲ್ಲ. ಹೀಗಾಗಿ ಪ್ರಿಂಟ್ ಮೀಡಿಯಾಗಳಿಗೆ, ಮುದ್ರಣ ಮಾಧ್ಯಮಕ್ಕೆ ಒಂದು ಸೀಮಿತ ವ್ಯಾಪ್ತಿ ಇದ್ದರೆ, ಈ ಡಿಜಿಟಲ್ ಮಾಧ್ಯಮಗಳು ಅವುಗಳಿಗೆ ರಾಜ್ಯವ್ಯಾಪಿ, ರಾಷ್ಟ್ರವ್ಯಾಪಿ ಮಿತಿ ಇದೆ. ಹೀಗಾಗಿ ಅದರದ್ದೇ ಆಗಿರ್ತಕ್ಕಂಥ, ಅದ್ರ ಒಂದು ನೋಡಿ, ಇವತ್ತು ಸೋಷಿಯಲ್ ಮೀಡಿಯಾ ಎಷ್ಟು ಜನಪ್ರಿಯ ಆಗಿದೆ ಅಂತಂದರೆ ಪ್ರತಿಯೊಬ್ಬ ನ್ಯೂಸ್ ಪೇಪರ್ನವರು ಮತ್ತು ಚಾನಲ್ನವರು ಕೂಡ ತಾವು ಬಿಟ್ಟು ಯೂಟ್ಯೂಬ್ಗಳಲ್ಲೇ ಜನಪ್ರಿಯ ಆದರು ಅನೇಕ ಹಿರಿಯ ಪತ್ರಕರ್ತರು. ಅಲ್ಲಿ ನಿಮಗೇನು ಇದನ್ನೇ ಇಲ್ಲಲ್ಲ, ನಿಮ್ಮ ನಿಲುವು ಏನು, ನಿಮ್ಮ ಅಭಿಪ್ರಾಯಗಳೇನು ಅಂತ ಮುಕ್ತವಾಗಿ ವ್ಯಕ್ತಪಡಿಸೋದಕ್ಕೆ ಒಂದು ಸ್ವಾತಂತ್ರ್ಯ ಇರುತ್ತೆ ಈ ಸಾಮಾಜಿಕ ಮಾಧ್ಯಮಗಳಲ್ಲಿ. ಹೀಗಾಗಿ ಜನ ಚಾನಲ್ಗಳನ್ನು ಬಿಟ್ಟು, ಮುಖ್ಯವಾಹಿನಿಗಳನ್ನು ಬಿಟ್ಟು ಯೂಟ್ಯೂಬ್ಗಳನ್ನು ನೋಡೋದಕ್ಕೆ ಆರಂಭಿಸಿದರು. ಇವತ್ತು ಅವ್ರಿಗೆ ಕೋಟ್ಯಾಂತರ ಚಂದಾದಾರರು, ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಕೆಲವು ಪತ್ರಕರ್ತರಿಗೆ ಅಥವಾ ಅಂಕನ ಅಥವಾ ಸ್ಟೋರಿಯನ್ನು ಏನು ರೆಡಿ ಮಾಡ್ತಾರೆ ಅವ್ರಿಗೆ ಕೋಟ್ಯಾಂತರ ಜನ ಪೇಡ್ ಸಬ್ಸ್ಕ್ರೈಬರ್ಸ್ ಇದ್ದಾರೆ, ಫಾಲೋವರ್ಸ್ ಇದ್ದಾರೆ. ಇದು ಏನು ಹೇಳುತ್ತೆ ಅಂದರೆ ನಮ್ಮ ಮಾಧ್ಯಮ ರಂಗದ ಒಂದು ವಸ್ತುನಿಷ್ಠತೆ ಬಗ್ಗೆ ಇರ್ತಕ್ಕಂಥ ಕೆಲವೊಂದಿಷ್ಟು ಉದಾಹರಣೆಗಳು. ಇಷ್ಟು ನನ್ನ ಅಭಿಪ್ರಾಯಗಳು, ವಿಚಾರಗಳನ್ನು ತಮ್ಮ ಜೊತೆ ಹಂಚ್ಕೊಂಡಿದ್ದು ಸಾಕು ಅಂತ ಅನಿಸುತ್ತೆ. ದಯಮಾಡಿ ನನ್ನ ಯುವ ಮಾಧ್ಯಮ ಮಿತ್ರರಿಗೆ ಕೇಳ್ಕೊಳ್ಳೋದೇನೆಂದ್ರೆ, ದಿನಕ್ಕೆ ಒಂದರ ಇಂಗ್ಲೀಷು ಮತ್ತು ಕನ್ನಡ ಪತ್ರಿಕೆಯನ್ನು ಓದ್ರಿ, ನಿಮಗೆ ತಿಳಿಲಿ ಬಿಡಲಿ, ಓದಕ್ಕೆ ಸ್ಟಾರ್ಟ್ ಮಾಡಿರಿ. ನಾವು ಪತ್ರಿಕೆಗಳಲ್ಲಿ ಕೆಲಸ ಮಾಡುವಾಗ 90-91ರಲ್ಲಿ 11-12 ಗಂಟೆಗೆ ಪೇಪರ್ ಮುಗೀತು ಅಂದರೆ ಅವತ್ತಿನ ಎಲ್ಲ ಪೇಪರ್ಗಳನ್ನು ತೊಗೊಂಡು ಹೋಗಿ ನಮ್ಮ ಬಳಗಾರವರು, ಉಮೇಶ್ ಬಳಗಾರ್ ನನ್ನ ಪತ್ರಿಕಾ ಗುರು, ಅವ್ರು ಓದಿದ ಮೇಲೆ ನಾನು, ನಾವು ಓದಿದ ಮೇಲೆ ಅವರು, ಎಲ್ಲ ಪತ್ರಿಕೆಗಳನ್ನು ಕನ್ನಡದ್ದು ಒಂದು 4, ಇಂಗ್ಲೀಷದ್ದು ಒಂದು 4, ಅಷ್ಟೊತ್ತಿಗೆ 2 ಗಂಟೆದು ಆಗ್ತಿತ್ತು ಒಂದೊಂದು, ಓದೇ ಮಲ್ಕೋತಿದ್ವಿ. ಆನಂತರ ಪತ್ರಿಕಾಗೋಷ್ಠಿಗೆ ಹೋಗಿ ಬಂದ ಮೇಲೆ ನಾವೇನು ಬರೆದಿದ್ದೀವಿ ನಮ್ಮ ಪತ್ರಿಕೆಯಲ್ಲಿ, ಅವ್ರೇನು ಲೀಡ್ ಮಾಡಿದ್ದಾರೆ ಅಂತ ಅದನ್ನು ನೋಡ್ತಿದ್ವಿ. ಹೀಗಾಗಿ ಎಲ್ಲ ಪತ್ರಿಕೆಗಳನ್ನು ಓದುವಂಥ ಅನಿವಾರ್ಯತೆ ಇತ್ತು. ನಾನು ಒಂದು ವರ್ಷ ಕೆಲಸ ಮಾಡುವಾಗ ಭಾಳಷ್ಟು ಸ್ಟಾಲ್ವಾರ್ಡ್ಸ್ ಇದರಲ್ಲಿ, ಮದನ್ ಮೋಹನ್, ಬೆಳಗಾಂಕರ್, ಸಂಯುಕ್ತ ಕರ್ನಾಟಕದಲ್ಲಿ ಭಾಳ ಜನ ಇದ್ರು. ಅವ್ರು ಏನು ಕೇಳ್ತಾರಲ್ಲ ಪತ್ರಿಕಾಗೋಷ್ಠಿಯಲ್ಲಿ, ಅವ್ರು ಕೇಳಿದ್ದನ್ನು ಬರ್ಕೊಂಡ್ರೆ ನಮಗೆ ಒಂದು 4-4 ಕಾಲಮ್ ಸುದ್ದಿ ಆಗ್ತಿತ್ತು, ಅದು ದೊಡ್ಡದು ಅಷ್ಟು. ಹೀಗಾಗಿ ಅಂಥ ತಜ್ಞರಿಂದ, ಅಂಥ ಪರಿಣಿತರಿಂದ ಕಲ್ತೀವಿ. ಆ ನಂತರ ಇದು ನಿತ್ಯ ಕಲಿಯುವುದೇ. ಇದು ಈ ಪ್ರೊಫೆಷನ್ ಹೆಂಗಂದ್ರೆ ಮುದ್ರಣ ಕ್ಷೇತ್ರ ದಿನ ಹೊಸದು ಕಲಿಯುವುದೇ. ಅದಕ್ಕಾಗಿ ನೀವು ಪ್ರತಿನಿತ್ಯ ಹೊಸದೊಂದನ್ನು ಕಲಿಯೋದಕ್ಕೆ ಸಿದ್ಧರಾದರೆ ನಿಮ್ಗೆ ಹೊಸ ಹೊಳವುಗಳು ಗೋಚರ ಆಗ್ತವೆ ಅಂಥೇಳಿ ನನ್ನ ಮಾತುಗಳನ್ನು ಮುಗಿಸೋಕ್ಕಿಂತ ಮುಂಚೆ ಹಿರಿಯ ಸ್ನೇಹಿತ ರುದ್ರಪ್ಪ ಆಸಂಗಿ ಅವರಿಗೆ ಸುವರ್ಣ ಕರ್ನಾಟಕ ಪ್ರಶಸ್ತಿ ರಾಜ್ಯ ಸರ್ಕಾರದ್ದು. ಇವತ್ತು ಪ್ರಶಸ್ತಿಗಳಿಗಾಗಿ ಲಾಬಿ ಮಾಡ್ತಕ್ಕಂಥ ಕಾಲದಲ್ಲಿ ಏನೂ ಪ್ರಚಾರ ಬಯಸಿದಂಥವ್ರು ಅವರು, ಯಾವುದೂ ಲಾಬಿಯಿಸಮ್ಮು, ವ್ಯಕ್ತಿಗಳ ಹಿಂದೆ ಓಡಾಡೋದು ಅಂಥದ್ದು ಇಲ್ಲ, ಅವರು ನೇರ ನಿಷ್ಠುರದವರು. ಅವರನ್ನು ಈ ವಿಶ್ವವಿದ್ಯಾನಿಲಯಕ್ಕೆ ಅತಿಥಿಯಾಗಿ ಮಾಡಿದ್ದಕ್ಕೆ ಮತ್ತು ಅವ್ರ ಜೊತೆ ನನ್ನ ವೇದಿಕೆ ಮ್ಯಾಗ ಕುಂದಿರಿಸಿದ್ದಕ್ಕೆ ಅವ್ರ ಜೊತೆ ನಂದು ಗೌರವ ಹೆಚ್ಚಾಗಿದೆ ಅಂತ ತಿಳ್ಕೊತೀನಿ ನಾನು. ಹೂವಿನ ಜೋಡಿ ಹೆಂಗೆ ನಾರು ಸ್ವರ್ಗಕ್ಕೆ ಹೋಯ್ತು ಅಂತಾರಲ್ಲ ಹಂಗೆ. ಅದಕ್ಕಾಗಿ ಮುಖ್ಯಸ್ಥರಾಗಿರ್ತಕ್ಕಂಥ ಪ್ರೊಫೆಸರ್ ಓಂಕಾರ ಕಾಕಡೆ ಅವರು ನಾವು ಧಾರವಾಡ ವಿಶ್ವವಿದ್ಯಾನಿಲಯದಲ್ಲಿ ವಿಭಾಗ ಬೇರೆ ಬೇರೆ ಆದರೂ ಸಹಪಾಠಿಗಳು. ಅವ್ರ ಗೆಳೆಯರು ಇನ್ನೊಬ್ಬರಿದ್ದರು, ಅಕಾಲದಲ್ಲಿ ತೀರಿ ಅವರು, ಶಿವಯೋಗಿ ಮೇಸ್ತ್ರಿ, ಕೇಂದ್ರ ಸರ್ಕಾರದ ಸೇವೆಯಲ್ಲಿದ್ದರು. ಅವ್ರ ಜೊತೆ ಒಂದು ಒಡನಾಟ ಇತ್ತು. ಇವರು ಈಗಾಗಲೇ ಹೇಳಿದರು, ತೆಹಮೀನಾ ಅವರು ನಮ್ಮ ಕಾಲೇಜಿನ ವಿದ್ಯಾರ್ಥಿನಿ ಅಂತ ಹೇಳ್ಕೊಳ್ಳೋದಕ್ಕೆ ನನಗೆ ಹೆಮ್ಮೆ ಅನಿಸುತ್ತೆ. ಅದರಲ್ಲೂ ಮತ್ತು ನನ್ನ ಸಬ್ಜೆಕ್ಟ್ ಇದ್ದರು, ಸೈಕಾಲಜಿ ಸಬ್ಜೆಕ್ಟು. ಅವರು ಇನ್ನೂ ವಿಶ್ವವಿದ್ಯಾನಿಲಯ ಆರಂಭ ಆಗಿರಲಿಲ್ಲ. ಇಲ್ಲ ಸರ್, ನಾ ಬೇರೆ ಕಡೆ ಹೋಗಿ ಜರ್ನಲಿಸಮ್ ಮಾಡಿ ಬರ್ತೀನಿ ಅಂತ. ಅವರು ಜರ್ನಲಿಸಮ್ ಮುಗಿಸಿದ್ರು, ಇಲ್ಲಿ ವಿಶ್ವವಿದ್ಯಾನಿಲಯ ಬಂತು. PhD, PDF ಎಲ್ಲ ಮಾಡಿ ಹಿರಿಯ ಮಾರ್ಗದರ್ಶಕರ ಇದರಲ್ಲಿ ವಿಭಾಗವನ್ನು ಚೆನ್ನಾಗಿ ಬೆಳೆಸ್ತಾರೆ. ಕಾಕಡೆಯವರು ಆಗಾಗ ಫೋನ್ ಮಾಡ್ತಿರ್ತಾರೆ. ಅವರು ನಾವು ಸಂವಾದ ವಿವಾದ ಮಾಡ್ತಿರ್ತೀವಿ ಆತ್ಮೀಯವಾಗಿ. ನಮ್ಮ ವಿದ್ಯಾರ್ಥಿನಿಯರಿಗೆ ಹೇಳ್ತಿರ್ತೀನಿ ನಾನು, ಹುಡುಗಿಯರಿಗೆ ಹೇಳಿ ಮಾಡಿಸಿದ ಕ್ಷೇತ್ರ ಇದು, ಹೋಗ್ರಿ ಅಮ್ಮ ಅಂತಂತಿರ್ತೀವಿ. ಅವರು ಮತ್ತು Ed, B.Ed, BPEd, M.Ed ಅಂತ ಉದ್ಕ ಹೋಗ್ತಾರೆ ಅವರು. ಆ ಸಾಂಪ್ರದಾಯಿಕ ಶಿಕ್ಷಣವನ್ನು ಬಿಟ್ಟು ಸ್ವಲ್ಪ ಭಿನ್ನವಾಗಿ ಆಲೋಚನೆ ಮಾಡೋರು, ಭಿನ್ನವಾಗಿ ಉದ್ಯೋಗ ಮಾಡ್ಬೇಕನ್ನೋರು ಈ ಕ್ಷೇತ್ರಕ್ಕೆ ಬರಬೇಕು. ಭಾಷೆ ಉತ್ತಮವಾಗಿರ್ತಕ್ಕಂಥವ್ರು, ಇನ್ನೋವೇಟಿವ್ ಆಗಿರ್ತಕ್ಕಂಥವ್ರು ಬರಬೇಕಂತ ಬಯಸ್ತೀನಿ ನಾನು. ವಿಶ್ವವಿದ್ಯಾನಿಲಯದ ವೈಸ್ ಚಾನ್ಸಲರ್ ಮೇಡಮ್ ತುಳಸಿ ಮಾಲಾ ಅವ್ರಿಗೂ, ರಿಜಿಸ್ಟ್ರಾರ್ ಅವ್ರಿಗೂ, ಆನಂತರ ವಿಭಾಗದ ಸಿಬ್ಬಂದಿಗೆ ಮತ್ತು ಇದುವರೆಗೆ ಏನೋ ಒಂದು ನನ್ನ ನಾಲ್ಕು ಮಾತುಗಳನ್ನು ಭಾಳ ಆಸಕ್ತಿಯಿಂದ ಕೇಳಿದಿರಿ ಅಂತ ತಿಳ್ಕೊಂಡಿನಿ ನಾನು. ಆಸಕ್ತಿಯಿಂದ ಕೇಳಿರಿಲ್ಲೋ ಗೊತ್ತಿಲ್ಲ. ತಮಗೆ ಕೊನೆಯದಾಗಿ ತಮಗೆ ಧನ್ಯವಾದಗಳನ್ನು ಹೇಳಿ, ಎಲ್ಲ ವಿಭಾಗದ ಮುಖ್ಯಸ್ಥರು, ಸಿಬ್ಬಂದಿ ಮತ್ತು ತಮಗೆ ಧನ್ಯವಾದಗಳನ್ನು ಹೇಳಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದ.